ಅಪ್ಪ, ಇವತ್ತಿನ ಕೆಲಸ ಎಲ್ಲ ಮುಗೀತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನ್ಯೂಸ್ ಪೇಪರ್ ಓದೋಣ. ಯಾರು ಇಷ್ಟೊತ್ತಿನಲ್ಲಿ ನೋಡೋಣ. ಹೇಳಿ, ಯಾರು ಬೇಕಾಗಿತ್ತು?
ಮೇಡಮ್, ನಾನು ಸರ್ಕಾರಿ ಶಿಕ್ಷಕಿ. ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ತೀರಾ ಅಂತ ಕೇಳೋದಿಕ್ಕೆ ಬಂದಿದ್ದೀನಿ.
ಇಲ್ಲ ಮೇಡಮ್, ನಾವು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸೋದಿಲ್ಲ.
ಅಲ್ಲ ಮೇಡಮ್, ಸರ್ಕಾರದಿಂದ ನಿಮ್ಮ ಮಕ್ಕಳಿಗೆ ಫ್ರೀ ಬುಕ್ಸು, ಯೂನಿಫಾರ್ಮು, ಹಾಗೆ ಬಿಸಿ ಊಟ, ಫೀಸ್ ಇಲ್ಲ, ಇಷ್ಟೆಲ್ಲ ಸೌಲಭ್ಯ ಇದ್ರೂ ಯಾಕೆ ಸೇರಿಸಲ್ಲ ನೀವು?
ಹೌದಾ, ಸರಿ. ಹಾಗಾದರೆ ಮೇಡಮ್, ನಿಮಗೆ ಮದುವೆ ಆಗಿದೆ ಅಲ್ವಾ?
ಹೌದು.
ಮಕ್ಕಳಿದಾರಲ್ವಾ? ಆ ಮಕ್ಕಳು ಎಲ್ಲಿ ಓದ್ತಾ ಇದ್ದಾರೆ ಮೇಡಮ್?
ಹೌದು. ಅದು ಮೇಡಮ್.
ಫಸ್ಟು ನಿಮ್ಮ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿ ಮೇಡಮ್. ನೀವು ಗೌರ್ಮೆಂಟ್ ಎಂಪ್ಲಾಯಿ ಕೂಡ, ಹಾಗೆ ಟೀಚರ್ ಕೂಡ. ನಿಮ್ಮ ಮಕ್ಕಳನ್ನ ಫಸ್ಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸಿ, ಆಮೇಲೆ ನಮ್ಮ ಮಕ್ಕಳನ್ನ ಕರೆಯೋದಕ್ಕೆ ಬನ್ನಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ದಲೆ ನಿಮ್ಮ ಮಕ್ಕಳನ್ನ ಬೇರೆ ಸ್ಕೂಲಿಗೆ ಹಾಕಿದ್ದೀರಾ. ಅಂಥದ್ರಲ್ಲಿ ನಮ್ಮ ಮಕ್ಕಳನ್ನ ನಿಮ್ಮ ಶಾಲೆಗೆ ಸೇರಿಸಿ ಅಂತ ಕೇಳ್ತಾ ಇದ್ದೀರಾ. ಇದು ಯಾವ ಥರ ನ್ಯಾಯ ಮೇಡಮ್? ಫಸ್ಟು ನಿಮ್ಮ ಮಕ್ಕಳನ್ನ ನೀವು ನಿಮ್ಮ ಶಾಲೆಯಲ್ಲೇ ಓದಿಸಿ. ಆವಾಗ ನಮಗೂ ನಂಬಿಕೆ ಬರುತ್ತೆ ನಮ್ಮ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಗೆ ಹಾಕೋದಕ್ಕೆ. I hope ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂದ್ಕೊತೀನಿ.